ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಅಡಚಣೆಯಾಗಿದೆ ಎಂಬ ಆರೋಪಕ್ಕೆ ಅರ್ಥವೇ ಇಲ್ಲ. ಗ್ಯಾರಂಟಿ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಪ್ರತ್ಯೇಕವಾಗಿ ಬಜೆಟಿನಲ್ಲಿ ಹಣ ಮೀಸಲಿರಿಸಲಾಗಿದೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿದೆ ಎಂದು ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ.
ಹೌದು, ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುವರಂಗ ಗ್ರಾಮದಿಂದ ಮುತ್ಕೂರುವರೆಗಿನ ಲೋಕೋಪಯೋಗಿ ಇಲಾಖೆಯ 5.5 ಮೀಟರ್ ರಸ್ತೆ ಅಗಲೀಕರಣ ಮಾಡಿ ಮರುಡಾಂಬಾರೀಕರಣ ಮಾಡಲು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಬೆಳ್ಳಿಕೆರೆ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ಹಾಗೂ ಶೌಚಾಲಯ ನಿರ್ಮಾಣ, ಸಿಸಿ ರಸ್ತೆ ನಿರ್ಮಾಣ, ಕೋಟೂರು ಗ್ರಾಮದಲ್ಲಿ ಚರಂಡಿ ನಿರ್ಮಾಣ ಹಾಗೂ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ 5 ಕೋಟಿ ರು ವೆಚ್ಚದಲ್ಲಿ ಅನುಗೊಂಡನಹಳ್ಳಿ ಗ್ರಾಮದಿಂದ ಮುತ್ಸಂದ್ರ ಮಾರ್ಗವಾಗಿ ಬೆಳ್ಳಿಕೆರೆ ವೃತ್ತದವರೆಗೆ ಡಾಂಬಾರೀಕರಣ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದರು. ಹಾಗೂ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿವೆ, ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಅಡಚಣೆಯಾಗಿದೆ ಎಂಬ ಆರೋಪಕ್ಕೆ ಅರ್ಥವೇ ಇಲ್ಲ ಎಂದರು.
ಮೊದಲನೇದಾಗಿ ತಿರುವರಂಗ ಗ್ರಾಮದ ಮುತ್ಕೂರ್ವರೆಗೂ ಇರ್ತಕ್ಕಂಥ PWD ರಸ್ತೆನ ಏನು ನಾವು ಮರುಡಾಂಬಾರು ಮತ್ತು ಅಭಿವೃದ್ಧಿ ಮಾಡಿ 5.5 ಮೀಟರ್ ಅಗಲೀಕರಣ ಮಾಡೋದಕ್ಕೋಸ್ಕರ ಸುಮಾರು 2 ಕೋಟಿ ರೂಪಾಯಿಯಲ್ಲಿ ಅಭಿವೃದ್ಧಿ ಕಾಮಗಾರಿ. ಬೆಳಕೆರೆ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಶಿಥಿಲ ಆಗಿತ್ತು. ನೂತನವಾದಂಥ ಸುಮಾರೊಂದು 20 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ಮತ್ತು ಅಲ್ಲಿ ಬೇಕಾದಂಥ ಶೌಚಾಲಯ ಮತ್ತು ಬೆಳಕೆರೆ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ CC ರಸ್ತೆ ಕಾಮಗಾರಿಯ ಅಭಿವೃದ್ಧಿ ಕೆಲಸಗಳು. ಮತ್ತು ನಮ್ಮ ಕೋಟೂರು ಗ್ರಾಮದಲ್ಲಿ ಸುಮಾರೊಂದು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ CC ರಸ್ತೆ ಕಾಮಗಾರಿಗಳು. ವಿಶೇಷವಾಗಿ ಮುತ್ಸಂದ್ರ ಗ್ರಾಮದಲ್ಲಿ ಕಳೆದ ಬಾರಿ ಸುಮಾರೊಂದು 5 ಕೋಟಿ ರೂಪಾಯಿಯಲ್ಲಿ PWDಯಲ್ಲಿ ಏನಿವತ್ತು ನಾವು ಅಜ್ಗೊಂಡಳ್ಳಿಯಿಂದ ಹಿಡಿದು ಮುತ್ಸಂದ್ರದವರೆಗೂ ಕಾಮಗಾರಿ ಹಾಕಿದ್ವಿ. ಅಲ್ಲಿ ಸುಮಾರೊಂದು 500 ಮೀಟ್ರಷ್ಟು ಉಳಿದೋಗಿತ್ತು. ಅದನ್ನು ಮಾನ್ಯ PWD ಸಚಿವರ ಹತ್ರ ಮನವಿ ಮಾಡಿಕೊಂಡು ಸುಮಾರು 70 ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಅನುದಾನನ ತಂದು ಇವತ್ತು ಬೆಳಕೆರೆ ಕ್ರಾಸ್ವರೆಗೂ ಕೂಡ ಆ ಒಂದು ಟಾರ್ ರಸ್ತೆನ ಮುಟ್ಸೋಂಥ ಕೆಲಸನ ಒಟ್ಟಾರೆ ಅಂದರೆ ಹಿಂದೆ 5 ಕೋಟಿ ಕೊಟ್ಟಿದ್ರು, ಇವಾಗ 70 ಲಕ್ಷ ಅಧಿಕವಾಗಿ ಇವಾಗ ಅನುದಾನ ಕೊಟ್ಟಿದ್ದಾರೆ. ಒಟ್ಟಾರೆ 5 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಇಲ್ಲಿ ಟಾರ್ ರೋಡು ಮತ್ತು ಮುತ್ಸಂದ್ರ ಗ್ರಾಮದಲ್ಲಿ ಸುಮಾರು 42 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಮತ್ತು SCP TSP ಅಡಿಯಲ್ಲಿ 42 ಲಕ್ಷ ರೂಪಾಯಿಗಳ ಒಂದು ಕಾಮಗಾರಿಗಳಿಗೆ ಇವತ್ತು ನಾವು ಇಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಒಟ್ಟಾರೆ ಇದು ಬೋಧನಸಳ್ಳಿ ಮತ್ತು ಎಮ್ಮಂಡಳ್ಳಿಯ 35 ಲಕ್ಷ ರೂಪಾಯಿ ಕಾಮಗಾರಿ ಕೂಡ ಸೇರಿಸಿದ್ರೆ ಒಟ್ಟಾರೆ ಒಂದು 4 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ ಈ ಒಂದು ಕಾರ್ಯಕ್ರಮಗಳಲ್ಲಿ.
ಈ ಸಂದರ್ಭದಲ್ಲಿ ಹೋಬಳಿ ಮುಖಂಡ ಬೋಧನಾ ಹೊಸಹಳ್ಳಿ ಪ್ರಕಾಶ್, ಬಿಇಒ ಪದ್ಮನಾಭ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಮುತ್ಸಂದ್ರ ಬಾಬುರೆಡ್ಡಿ, ಮುತ್ಸಂದ್ರ ಟಿ ಕೃಷ್ಣಾರೆಡ್ಡಿ, ವಿಎಸ್ಎಸ್ಎನ್ ಅಧ್ಯಕ್ಷ ರಾಜಾಬಾಬು, ಮಾಜಿ ಅಧ್ಯಕ್ಷ ಕೋಟೂರು ವಿಜಯೇಂದ್ರ ಬಾಬು, ಗಣಗಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿಕೃಷ್ಣ, ರೂಪಾ ಮುನಿಕೃಷ್ಣಪ್ಪ, ಮುತ್ಕೂರು ಮುನಿರಾಜು, ಗುತ್ತಿಗೆದಾರ ರುದ್ರೇಶ್, ಮಾರನಗೆರೆ ನಾಗರಾಜ್, ಮುತ್ಸಂದ್ರ ಮುರಳಿ, ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರ ಪ್ರಕಾಶ್, ಗುತ್ತಿಗೆದಾರ ಗೋಪಾಲ್ ಗೌಡ, ಮಾತೃಶ್ರೀ ಗುತ್ತಿಗೆದಾರ ಆರೋಹಳ್ಳಿ ಜೆಸಿಪಿ ಬಾಬು, ಮುತ್ಸಂದ್ರ ಪಿಡಿಒ ಮೆಹಬೂಬ್ ಪಾಷಾ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.